Hi friends, welcome back to my YouTube channel. ನಾನಿವತ್ತು ವಾಲ್ನಟ್ ಹಲ್ವಾನ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಈ ವಾಲ್ನಟ್ಟಲ್ಲಿ ಸಿಕ್ಕಾಪಟ್ಟೆ ಒಮೆಗಾ 3 ಇರೋದ್ರಿಂದ ಹಾಗೆಯೇ ಇದು ನಮ್ಮ ಬ್ರೈನ್ ಹೆಲ್ತಿಗೆ ಹಾಗೆಯೇ ಹಾರ್ಟ್ ಹೆಲ್ತಿಗೆ ತುಂಬಾ ಒಳ್ಳೆಯದು. ಹಾಗೆ ನನ್ನ ಚಾನಲ್ನ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡಿಕೊಂಡು ಆಲ್ ಅನ್ನೋದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಇದರಿಂದ ನಾನು ಯಾವುದೇ ಒಂದು ವೀಡಿಯೋ ಹಾಕಿದ್ರೂ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ನಾನಿಲ್ಲಿ ವಾಲ್ನಟ್ ತೊಗೊಂಡಿದ್ದೀನಿ, ಒಂದು 20ರಿಂದ ಒಂದು 25 ತೊಗೊಂಡಿದ್ದೀನಿ. ನೀವಿಲ್ಲಿ ಕ್ವಾಂಟಿಟಿನ ಇನ್ನೂ ಹೆಚ್ಚಾಗಿ ಕೂಡ ತೊಗೊಳ್ಬೋದು. ಹಾಗೆ ನಾನೀಗ ಇದನ್ನು ಇವಾಗ ಬ್ರೇಕ್ ಮಾಡಿಕೊಂಡು ಇದನ್ನು ಇವಾಗ ಓಪನ್ ಮಾಡ್ಕೊಳ್ತಾ ಇದ್ದೀನಿ. ನಿಮಗಿಲ್ಲಿ ಓಪನ್ ಆಗಿರೋದು ಕೂಡ ಇಲ್ಲಿ ವಾಲ್ನಟ್ ಸಿಗುತ್ತೆ. ಬಟ್ ನಾನಿಲ್ಲಿ ಸಂಪೂರ್ಣ ನಾನಿಲ್ಲಿ ವಾಲ್ನಟ್ನೇ ಬಳಸಿ ಇದನ್ನು ಓಪನ್ ಮಾಡಿ ನೋಡಿ, ಈಗ ಈ ರೀತಿಯಾಗಿರುತ್ತೆ. ಇದನ್ನು ಇವಾಗ ಒಂದು ಪ್ಲೇಟಿಗೆ ಇವಾಗ ಹಾಕ್ಕೊಳ್ತಾ ಇದ್ದೀನಿ. ಈ ಓಪನ್ ಮಾಡೋ ಟೈಮಲ್ಲಿ ಕೆಲವೊಂದು ಪೌಡರ್ ಥರ ಇರುತ್ತೆ, ಹಾಗೆಯೇ ಹುಳ ಕೂಡ ಆಗಿರುತ್ತೆ, ಬಿಳಿ ಕಲರು. ಸೊ ನಮ್ಗೆ ಅಷ್ಟು ಗೊತ್ತಾಗಲ್ಲ. ನಾವಿಲ್ಲಿ ತೆಗೆಯೋ ಟೈಮಲ್ಲಿ ಅಂದರೆ ಓಪನ್ ಮಾಡೋ ಟೈಮಲ್ಲಿ ನೀವು ಒಂದ್ಸಲ ಚೆಕ್ ಮಾಡಿಕೊಂಡು ನಂತರ ನೀವಿಲ್ಲಿ ಬಳಸೋದು ತುಂಬಾ ಉತ್ತಮ. ಅಥವಾ ನೀವಿಲ್ಲಿ ಅಂದರೆ ರೆಡಿ ಇರೋದೇ ನೀವು ವಾಲ್ನಟ್ ಅಂದರೆ ಸಿಪ್ಪೆ ಬಿಡಿಸಿರೋವಂಥದ್ದನ್ನೇ ನೀವಿಲ್ಲಿ ಬಳಸ್ತೀನಿ ಅಂದರೆ ಆದಷ್ಟು ಒಂದು ಹಾಫ್ ಆನ್ ಅವರು ಬಿಸಿಲಲ್ಲಿ ಇಟ್ಬಿಟ್ಟು ನಂತರ ನೀವು ಇಲ್ಲಿ ಬಳಸ್ಕೊಳ್ಳಿ. ನಾನೀಗ ಪ್ರತಿಯೊಂದು ಇವಾಗ ಓಪನ್ ಮಾಡಿ ಇವಾಗ ನೋಡಿ ಪ್ಲೇಟಿಗೆ ಇವಾಗ ಹಾಕ್ಕೊಂಡಿದ್ದೀನಿ. ಸುಮಾರು ಒಂದು 200 ಗ್ರಾಮ್ ಅಷ್ಟಿದೆ ಇದು. ಈಗ ನೋಡಿ ನಾನು ಮೆಸರ್ಮೆಂಟಲ್ಲಿ ತೋರಿಸ್ತಾ ಇದ್ದೀನಿ. ಒಂದು ಕಪ್ಪು ನಾನಿಲ್ಲಿ ವಾಲ್ನಟ್ನ ಇವಾಗ ಮಿಕ್ಸಿ ಜಾರಿಗೆ ಹಾಕ್ಕೊಂಡು ಜಸ್ಟ್ ಇದನ್ನು ಆನ್ ಆ್ಯಂಡ್ ಆಫ್ ಮಾಡ್ಕೊಂಡಿದ್ದೀನಿ. ಒಂದು 2ರಿಂದ 3 ಬಾರಿ ಮಾಡಿಕೊಂಡ್ರೆ ಸಾಕು. ತುಂಬ ನೈಸು ಪೇಸ್ಟ್ ಮಾಡ್ಕೊಳ್ಳೋದು ಬೇಡ. ಈಗ ನಂತರ ಇವಾಗ ನಾನು ಪ್ಯಾನಿಗೆ ಒಂದು 2 ಟೇಬಲ್ ಸ್ಪೂನು, ಅಂದರೆ ಇದು ದೊಡ್ಡ ಸ್ಪೂನ್ ಆಗಿರೋದ್ರಿಂದ ಒಂದು 4 ಟೇಬಲ್ ಸ್ಪೂನ್ ತುಪ್ಪ ಹಾಕ್ಕೊಂಡಿದ್ದೀನಿ. ಈಗ ನಾವು ಪೌಡರ್ ಮಾಡ್ಕೊಂಡಿರೋ ಅಂಥದ್ದನ್ನು ವಾಲ್ನಟ್ನ ಇವಾಗ ಸೇರಿಸ್ಕೊಂಡಿದ್ದೀನಿ. ಇದನ್ನು ಒಂದು 5 ನಿಮಿಷ ನಾವು ಇದನ್ನು ಲೋ ಫ್ಲೇಮಲ್ಲಿ ನಾವು ಇದನ್ನು ಹುರ್ಕೊಳ್ಬೇಕಾಗತ್ತೆ. ತುಪ್ಪದ ಜೊತೆಯಲ್ಲಿ ಚೆನ್ನಾಗಿ ಇದು ಘಮ ಬರಬೇಕು. ಅಲ್ಲಿ ತನಕ ನಾವು ಇದನ್ನು ಲೋ ಫ್ಲೇಮಲ್ಲಿ ನಾವು ಇದನ್ನು ಫ್ರೈ ಮಾಡ್ಕೊಳ್ಳೋಣ. ಹಾಗೆಯೇ ಯಾವುದೇ ಕಾರಣಕ್ಕೂ ತುಪ್ಪನ ಜಾಸ್ತಿ ಬಳಸ್ಬಿಡಿ, ಯಾಕಂದರೆ ವಾಲ್ನಟ್ಟಲ್ಲಿ ನಾವೀಗ ಪೌಡರ್ ಮಾಡ್ಕೊಂಡಿದ್ವಲ್ವ, ಸೊ ಇದರಲ್ಲೂ ಕೂಡ ಎಣ್ಣೆ ಅಂಶ ಇರೋದ್ರಿಂದ ತುಪ್ಪನ ಜಾಸ್ತಿ ನಾವು ಬಳಸೋದು ಬೇಡ. ಈಗ ನೋಡಿ ಫ್ರೈ ಮಾಡ್ಕೊಂಡಿದ್ದಾಗಿದೆ, ಬಣ್ಣ ಕೂಡ ಒಂಚೂರು ಲೈಟಾಗಿ ಚೇಂಜ್ ಆಗಿದೆ. ಈಗ ನಾನು ಯಾವ ಕಪ್ಪಲ್ಲಿ ನಾನು ತೊಗೊಂಡಿದ್ದೆ ವಾಲ್ನಟ್ಟು, ಅದೇ ಕಪ್ಪಲ್ಲಿ ನಾನು ಒಂದು ಕಪ್ಪು ಇರುವಂಥ ಹಾಲನ್ನು ಇವಾಗ ಹಾಕ್ಕೊಂಡಿದ್ದೀನಿ. ಹಾಗೆಯೇ ನಾನು ಈ ಕಪ್ಪಲ್ಲಿ ನಾನು 3/4 ಕಪ್ಪು ಆರ್ಗ್ಯಾನಿಕ್ ನಾನು ಅಂದರೆ ಬ್ರೌನು ನಾನಿಲ್ಲಿ ಶುಗರ್ನ ಬಳಸ್ತಾ ಇದ್ದೀನಿ. ನೀವು ಬೇಕಾದರೆ ಬಿಳಿ ಸಕ್ಕರೆ ಕೂಡ ಬಳಸ್ಕೊಳ್ಬೋದು. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ ಗಂಟಿಲ್ದಂಗೆ. ನೋಡಿ ಒಂಚೂರು ಗಂಟಾಗಿಲ್ಲ. ಇದಕ್ಕೆ ನಾನು ಇವಾಗ 2 ಟೇಬಲ್ ಸ್ಪೂನು ನಾನಿಲ್ಲಿ ಮಿಲ್ಕ್ ಪೌಡರ್ನ ಬಳಸ್ತಾ ಇದ್ದೀನಿ. ಹಾಕೋದ್ರಿಂದ ತುಂಬಾ ರುಚಿಯಾಗಿರುತ್ತೆ. ಅಥವಾ ಇದಿಲ್ಲ ಅಂದರೆ ನೀವಿಲ್ಲಿ ಕಂಪ್ಲೀಟ್ ಸ್ಕಿಪ್ ಕೂಡ ಮಾಡ್ಕೊಳ್ಳಿ. ಹಾಗೆ ಇದ್ರ ಬದಲಾಗಿ ಬೇಕಾದರೆ ನೀವಿಲ್ಲಿ ಸಪ್ಪೆ ಕೋವಾ ಕೂಡ ಬಳಸ್ಕೊಳ್ಬೋದು. ಅದೂ ಇಲ್ಲ ಅಂತಂದರೆ ನೀವು ಜಸ್ಟ್ ಹಾಲಲ್ಲಿ ಮಾಡಿದ್ರೂ ಸಾಕು. ಸಿಕ್ಕಾಬಟ್ಟೆ ರುಚಿಯಾಗಿರುತ್ತೆ ಸ್ನೇಹಿತರೆ, ತುಂಬಾ ಒಳ್ಳೆಯದು. ಹೆಲ್ತ್ ಬೆನಿಫಿಟ್ ತುಂಬಾ ಜಾಸ್ತಿ ಇದೆ. ಹಾಗೆಯೇ ಇವಾಗ ನಾನು ಹಾಲು ಹಾಕಿದ್ದೀನಲ್ವ, ಸೊ ಇದು ಕಂಪ್ಲೀಟು ಡ್ರೈ ಆಗಬೇಕು. ಇದು ಹಲ್ವಾ ರೀತಿನಲ್ಲಿ ಬರಬೇಕು ಅಂದರೆ ನಾವು ಇದನ್ನು ಇನ್ನೂ ಕಂಪ್ಲೀಟು ಒಂದು ಸುಮಾರು ಒಂದು 10 ನಿಮಿಷಗಳ ಕಾಲ ನಾವು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ತಾನೆ ಇರಬೇಕು. ಈಗ ಒಂದು 1/4 ಟೀ ಸ್ಪೂನು ನಾನು ಏಲಕ್ಕಿ ಪುಡಿನ ಹಾಕ್ಕೊಂಡಿದ್ದೀನಿ. ನಂತರ ಈಗ ನೋಡಿ ಮಿಕ್ಸ್ ಮಾಡ್ತಾನೆ ಇದ್ದೀನಿ. ಆದಷ್ಟು ಒಂದು ಸ್ವಲ್ಪ ನಾನ್ ಸ್ಟಿಕ್ಕು ನೀವಿಲ್ಲಿ ಪಾತ್ರೆನ ಬಳಸಿ ನೋಡಿ. ಇವಾಗ ಸೈಡಲ್ಲಿ ತುಪ್ಪ ಎಲ್ಲ ಬಿಟ್ಕೊಳ್ತಾ ಬರ್ತಾ ಇದೆ. ನಾನಿಲ್ಲಿ ಮತ್ತೆ ಯಾವುದೇ ಕಾರಣಕ್ಕೂ ಇಲ್ಲಿ ತುಪ್ಪನ ಹಾಕ್ಕೊಳ್ತಾ ಇಲ್ಲ. ಇದು ಕಂಪ್ಲೀಟ್ ಹಲ್ವಾ ಆದಮೇಲೆ ನೋಡಿ ತುಪ್ಪ ಬಿಟ್ಕೊಳ್ತಾ ಇದೆಯಲ್ವ, ಇಷ್ಟೇ ಸಾಕು. ವಾಲ್ನಟ್ಟಲ್ಲೂ ಸಹ ನಾನು ಇದ್ರ ಮೊದಲೇ ಹೇಳಿದ್ದೀನಿ, ತುಂಬಾ ಇದರಲ್ಲೂ ಸಹ ಎಣ್ಣೆ ಅಂಶ ಇರೋದ್ರಿಂದ ನಾವಿಲ್ಲಿ ತುಪ್ಪನ ಜಾಸ್ತಿ ಬಳಸೋದು ಬೇಡ. ನೋಡಿ ಇವಾಗ ಗಟ್ಟಿ ಆಗ್ತಾ ಬರ್ತಾ ಇದೆ ಇದು. ಇನ್ನೊಂದು ಸ್ವಲ್ಪ ಗಟ್ಟಿ ಆಗಬೇಕು. ನೋಡಿ ಇದು ನಾನ್ ಸ್ಟಿಕ್ ಪಾತ್ರೆ ಬಿಟ್ಟು ನೋಡಿ ಈ ಥರ ಬರಬೇಕು. ನೋಡಿ ಇದು ಇವಾಗ ಇನ್ನೇನು ಆಗ್ತಾ ಇದೆ, ಒಂದು 2 ನಿಮಿಷ, ಒಂದು 10 ನಿಮಿಷದಲ್ಲೇ ಆಗ್ಬಿಡುತ್ತೆ ಸ್ನೇಹಿತರೆ ಇದು. ನೋಡಿ ತುಂಬ ಸಾಫ್ಟಾಗಿ ಇವಾಗ ಚೆನ್ನಾಗಿ ಬಂದಿದೆ. ನಾನಿಲ್ಲಿ ಹಾಲು ಹಾಕಿರೋದು ಕಂಪ್ಲೀಟ್ ಇದು ಡ್ರೈ ಆಗಿದೆ. ನೋಡಿ ಈ ಹದ ಬರಬೇಕು. ಇದು ಕಂಪ್ಲೀಟ್ ಇವಾಗ ರೆಡಿ ಆಗಿದೆ. ನೋಡಿ ಒಂದು ಚೂರು ಅಂಟುತ್ತಾ ಇಲ್ಲ, ಕಂಪ್ಲೀಟ್ ಇವಾಗ ಹಲ್ವ ರೀತಿನಲ್ಲಿ ಆಗಿದೆ ಇದು. ಎಷ್ಟು ರುಚಿಯಾಗಿರುತ್ತೆ ಅಂದರೆ ಖಂಡಿತ ನೀವು ತುಂಬಾ ಇಷ್ಟಪಡ್ತೀರಾ. ಈಗ ನೋಡಿ ನಾನು ಸರ್ವಿಂಗ್ ಬೌಲಿಗೆ ಇವಾಗ ಸರ್ವ್ ಮಾಡ್ಕೊಳ್ತಾ ಇದ್ದೀನಿ. ತುಂಬಾ ಸಾಫ್ಟಾಗಿ ಬಂದಿದೆ ಸ್ನೇಹಿತರೆ, ಬಾಯಲ್ಲಿಟ್ಟರೆ ನಿಜವಾಗ್ಲೂ ಕರಗುತ್ತೆ, ಅಷ್ಟು ಸಾಫ್ಟಾಗಿ ಬಂದಿದೆ. ಮತ್ತು ಅಷ್ಟೇ ರುಚಿಕರ, ಅಷ್ಟೇ ಆರೋಗ್ಯಕರ. ತುಂಬಾ ಇದರಲ್ಲಿ ಹೆಲ್ತ್ ಬೆನಿಫಿಟ್ ಇರೋದ್ರಿಂದ ಇದನ್ನು ನೀವು ಮಾಡಿಕೊಂಡು ತಿನ್ನಿ ಸ್ನೇಹಿತರೆ, ತುಂಬಾ ಒಳ್ಳೆಯದು. ಹಾಗೆಯೇ ಇದರಲ್ಲಿ ಬ್ರೈನು ಮತ್ತು ಹಾರ್ಟ್ ಹೆಲ್ತ್ಗೆ ತುಂಬಾ ಒಳ್ಳೆಯದು. ಇದನ್ನು ಡೈಲಿ ನೀವು ನೈಟ್ ಟೈಮಲ್ಲಿ ತಿನ್ನಬೇಕು, ಇಲ್ಲಾಂದರೆ ಈವ್ನಿಂಗ್ ಟೈಮಲ್ಲಿ ತಿಂದರೆ ತುಂಬಾ ಒಳ್ಳೆಯದು. ಇವಾಗ ನಾನು ವಾಲ್ನಟ್ ಜೊತೆಲಿ ಇವಾಗ ಸರ್ವ್ ಮಾಡ್ಕೊಂಡಿದ್ದೀನಿ. ವಾಲ್ನಟ್ ಯಾರಿಗೆ ಹಾಗೆ ತಿನ್ನೋದಕ್ಕೆ ಇಷ್ಟ ಇರಲ್ವೋ ಅವರು ಈ ಹಲ್ವಾ ರೀತಿನಲ್ಲಿ ನೀವು ಇದನ್ನು ಒಂದು ಸಲ ಮಾಡಿಕೊಂಡು ಟ್ರೈ ಮಾಡಿ, ಹಾಗೆ ನಿಮ್ಮ ಸ್ನೇಹಿತರಿಗೂ ಈ ವಿಡಿಯೋನ ಶೇರ್ ಮಾಡಿ. ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ ಸ್ನೇಹಿತರೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಅಂದ್ಬಿಟ್ಟು ತೋರಿಸ್ತಾ ಇದ್ದೀನಿ. ತುಂಬಾ ಸ್ಮೂತಾಗಿ ಬಂದಿದೆ. ನೀವು ಈ ರೆಸಿಪಿನ ಖಂಡಿತ ಟ್ರೈ ಮಾಡಿ. ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ. ವಿಡಿಯೋನ ನೋಡಿದ್ದಕ್ಕಾಗಿ ಧನ್ಯವಾದಗಳು ಸ್ನೇಹಿತರೆ.